ಇದು ಜೇನುಹುಳುವಿನ ದೊಡ್ಡ ಸಾಹಸ. ಒಂದು ಊರಿನಲ್ಲಿ ಒಂದು ದೊಡ್ಡ ಜೇನುಗೂಡು ಇತ್ತು. ಆ ಜೇನುಗೂಡಲ್ಲಿ ಒಂದು ಚಿಕ್ಕದಾದ ಜೇನು ಕೂಡ ಇತ್ತು. ಅದರ ಹೆಸರು ಬುಜ್ಜಿ ಜೇನು ಅಂತ. ಅದು ಬೇರೆ ಜೇನುಗಳಿಗೆ ಹೋಲಿಸಿದ್ರೆ ಅದರ ಗುಂಪಲ್ಲಿ ಇದೇ ಚಿಕ್ಕದಾದ ಜೇನುಹುಳು. ಒಂದು ದಿನ ಆ ಜೇನುಗೂಡಿನ ಗುಂಪಲ್ಲಿ ಒಂದು ರಾಣಿ ಜೇನು ಇತ್ತು. ಆ ರಾಣಿ ಜೇನು, ಇವತ್ತು ನಾವು ಒಂದು ವಿಶೇಷ ಕಾರ್ಯನ ಮಾಡೋಣ ಅಂತ ಆ ಜೇನು ಗುಂಪಿಗೆ ಹೇಳ್ತು. ಅದು ಏನಂದರೆ, ದೂರದ ಬೆಟ್ಟದಲ್ಲಿ ಒಂದು ಹೂವಿನ ತೋಟ ಇದೆ, ಅಲ್ಲಿಗೆ ಹೋಗಿ ನಾವು ಜೇನು ಹನಿಯನ್ನು ತಗೊಂಡು ಬರೋಣ ಅಂತ ಆ ರಾಣಿ ಜೇನು ಹೇಳ್ತು. ಆಗ ಅಲ್ಲಿದ್ದ ಜೇನುಹುಳುಗಳು ತುಂಬ ಖುಷಿಯಿಂದ ನಾವು ರೆಡಿ ಹೊರಡೋದಕ್ಕೆ ಅಂತ ಹೇಳಿದ್ರು. ಆದರೆ ಬುಜ್ಜಿ ಜೇನುಹುಳುವಿಗೆ ಸ್ವಲ್ಪ ಭಯ ಆಯಿತು. ಆ ಹೂವಿನ ತೋಟ ತುಂಬ ದೂರ ಇದೆ, ದಾರಿಯಲ್ಲಿ ನನಗೆ ಕಷ್ಟ ಆಗ್ಬೋದು ಅಂತ ಅನ್ಕೊಂತು. ಆದರೆ ಬುಜ್ಜಿ ಜೇನುಹುಳು ನಿರ್ಧಾರ ಮಾಡ್ಕೊಂತು, ನಾನು ಅಲ್ಲಿಗೆ ಹೋಗಲೇಬೇಕು ಅಂತ. ಎಲ್ಲ ಜೇನು ಹುಳುಗಳು ಮುಂದೆ ಬೇಗ ಬೇಗ ಹೋಗ್ತಾಯಿದ್ರು. ಆದರೆ ಬುಜ್ಜಿ ಜೇನುಹುಳು ನಿಧಾನವಾಗಿ ಅದರ ರೆಕ್ಕೆ ಬಡಿದ್ಕೊಂಡು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಕ್ಕೆ ಪ್ರಯತ್ನ ಪಡ್ತು. ಹೋಗೋ ದಾರೀಲಿ ಬುಜ್ಜಿ ಜೇನುಹುಳು ತುಂಬ ಚಾಲೆಂಜ್ನ ಫೇಸ್ ಮಾಡ್ತು. ಒಂದು ದೊಡ್ಡ ಬಿರುಗಾಳಿ ಬಂತು, ಆದರೂ ಅದು ಅದನ್ನು ಮೀರಿ ಮುಂದೆ ಹೋಯಿತು. ಮತ್ತು ಒಂದು ಜೇಡರ ಬಲೆಯಲ್ಲಿ ಸಿಕ್ಕಿ ಹಾಕೊಂತು. ಆದರೂ ಅದರ ಬುದ್ಧಿವಂತಿಕೆಯಿಂದ ಅದರಿಂದ ತಪ್ಪಿಸ್ಕೊಂಡು ಬಂತು. ಕೊನೆಗೂ ಆ ಬುಜ್ಜಿ ಜೇನುಹುಳು ಆ ಹೂವಿನ ತೋಟಕ್ಕೆ ತಲುಪ್ತು. ಆಮೇಲೆ ಅದು ಎಲ್ಲ ಹೂವಿನಿಂದ ಜೇನು ಹನಿನ ತಗೊಂಡು ಕೂಡಿಟ್ಕೊಂಡು ಮತ್ತೆ ಎಲ್ಲ ಜೇನುಹುಳುಗಳು ವಾಪಸ್ಸು ಅವರ ಮನೆಗೆ ಹೊರಟವು. ವಾಪಸ್ ಹೋಗಬೇಕಾದ್ರೆ ಒಂದು ಚಿಟ್ಟೆ ಮುಳ್ಳಿನ ಬೇಲಿಗೆ ಸಿಕ್ಕಿ ಹಾಕಿಕೊಂಡಿರೋದು ಆ ಬುಜ್ಜಿ ಜೇನುಹುಳು ನೋಡ್ತು. ಆ ಚಿಟ್ಟೆಗೆ ಅದನ್ನು ಬಿಡಿಸ್ಕೊಳ್ಳೋಕ್ಕಾಗದೆ ತುಂಬ ಭಯ ಪಡ್ತಿತ್ತು. ಆಗ ಈ ಬುಜ್ಜಿ ಜೇನುಹುಳು ಸ್ವಲ್ಪನೂ ಯೋಚನೆ ಮಾಡದೆ ಆ ಚಿಟ್ಟೆಗೆ ಸಹಾಯ ಮಾಡೋಕ್ಕೆ ಹೋಗ್ತು, ಸಹಾಯನೂ ಮಾಡ್ತು. ಮತ್ತು ಆ ಬುಜ್ಜಿ ಜೇನುಹುಳು ಆ ಚಿಟ್ಟೆಗೆ ಸಹಾಯ ಮಾಡಿ ಅದರ ಮನೆಗೆ ವಾಪಸ್ ಹೋಗೋಕ್ಕೆ ಶುರು ಮಾಡ್ತು. ಆದರೆ ಅವರ ಗುಂಪಿನ ಬೇರೆ ಜೇನುಹುಳುಗಳು ಕಾಣಿಸ್ತಾ ಇರಲಿಲ್ಲ. ಅವರು ಆಗಲೇ ತುಂಬ ದೂರ ಹೋಗಿದ್ದರು. ಇದು ಹಾರಿಕೊಂಡು ಹೋಗ್ತಾ ಹೋಗ್ತಾ ಕೊನೆಗೂ ಆ ಬುಜ್ಜಿ ಅವರ ಸ್ನೇಹಿತರನ್ನ ನೋಡ್ತು. ಮತ್ತು ಆ ಬುಜ್ಜಿ ಜೇನುಹುಳು ಚಿಟ್ಟೆ ಸಿಕ್ಕಾಕೊಂಡಿದ್ದ ಬಗ್ಗೆ ಅವರ ಗುಂಪಿನವರಿಗೆ ಹೇಳ್ತು. ಮತ್ತು ಬುಜ್ಜಿ ಸ್ನೇಹಿತರು ಬುಜ್ಜಿ ಜೇನುಹುಳು ಮಾಡಿದ ಸಹಾಯಕ್ಕೆ ತುಂಬ ಖುಷಿಪಟ್ಟರು. ಆಗ ಅವರು ಹೇಳಿದ್ರು, ನಿನ್ನ ಮೂರ್ತಿ ಚಿಕ್ಕದಾದರೂ ನಿನ್ನ ಕೀರ್ತಿ ದೊಡ್ಡದು ಅಂತ ಆ ಬುಜ್ಜಿ ಜೇನುಹುಳಿಗೆ ಹೇಳಿದ್ರು.